ಹಾಸನದಲ್ಲಿ ಸಂಸದ ಪ್ರಜ್ವಲ್‌ರೇವಣ್ಣ ಹೇಳಿಕೆ. ರಾಜ್ಯಸಭಾ ಚುನಾವಣೆಯಲ್ಲಿ ಕುಪೇಂದ್ರ ರೆಡ್ಡಿ ಎನ್‌ಡಿಎ ಅಭ್ಯರ್ಥಿಯಾಗಿದ್ದರು. ಬಿಜೆಪಿಯಿಂದ ಒಬ್ಬರು ಅಭ್ಯರ್ಥಿ ಇದ್ದರು. ಕಾಂಗ್ರೆಸ್ ಕೂಡ ಸ್ವತಂತ್ರ ಅಭ್ಯರ್ಥಿಗಳ ಮೇಲೆ ಡಿಪೆಂಡ್ ಆಗಿ ಮೂರನೇ ಅಭ್ಯರ್ಥಿ ಹಾಕಿದ್ರು. ನಮಗೆ ಒಂದು ವಿಶ್ವಾಸವಿತ್ತು, ದುರಾಡಳಿತದ ವಿರುದ್ಧ ಪಕ್ಷೇತರ ಶಾಸಕರು ಮತ ಚಲಾವಣೆ ಮಾಡ್ತಾರೆ ಅನ್ನುವ ಭಾವನೆ ಇತ್ತು. ಇವತ್ತು ನಮ್ಮ ಭಾವನೆ ತಪ್ಪಾಗಿದೆ. ಜೆಡಿಎಸ್ ಪಕ್ಷ ಒಡೆದು ಹೋಗಿದೆ, ಕ್ರಾಸ್ ವೋಟಿಂಗ್ ಆಗಿ ಕಾಂಗ್ರೆಸ್ಗೆ ಮತ ಬರ್ತಾವೆ ಎಂದುಕೊಂಡಿದ್ದರು. ಕಾಂಗ್ರೆಸ್ ಅವರಿಗೆ ಸೋಲಾಗಿದೆ. ನಮ್ಮ ಪಕ್ಷದ ಹತ್ತೊಂಬತ್ತು ಶಾಸಕರು ಎನ್‌ಡಿಎ ಅಭ್ಯರ್ಥಿಗೆ ಮತ ಹಾಕಿದ್ದಾರೆ. ನಾವು ಒಗ್ಗಟ್ಟಿನಲ್ಲಿದ್ದೇವೆ, ನಾವು ಗಟ್ಟಿಯಾಗಿದ್ದೇವೆ ಎಂಬ ಸಂದೇಶ ಕೊಟ್ಟಿದ್ದೇವೆ. ಕೆಲವು ತಪ್ಪುಗಳಾಗಿವೆ, ಅವರ ಪಕ್ಷದವರು ಕ್ರಮ ಕೈಗೊಳ್ತಾರೆ. ಇವತ್ತು ಸ್ಪೀಕರ್ ಅವರಿಗೆ ದೂರು ಕೊಡ್ತಾರೆ. ಸ್ಪೀಕರ್ ಅವರು ಏನು ಕ್ರಮ ಕೈಗೊಳ್ತಾರೆ ನೋಡೋಣ ಎಂದರು.
ಗೆಲುವಿಗೆ ಮಾಡ್ಕೊಳ್ಬೇಕು ಅಂತೇಳಿ ನಿನ್ನೆ ಹೋರಾಟ ಮಾಡಿದ್ದಾರೆ. ನಾನೆಲ್ಲ ಗಮನಿಸಿದ್ದೀನಿ. ನಮ್ಮಲ್ಲಿ ಒಂದು ವಿಶ್ವಾಸ ಇತ್ತು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗಳು ಕೂಡ ಈ ಒಂದು ಏನು ದುರಾಡಳಿತ ನಡೆಸ್ತಾ ಇರುವಂತ ಸರ್ಕಾರದ ವಿರುದ್ಧವಾಗಿ ಮತ ಚಲಾವಣೆ ಚಲಾವಣೆ ಮಾಡ್ತಾರೆ ಅನ್ನೋ ಒಂದು ಏನು ಅಭಿಪ್ರಾಯ ಇತ್ತು. ಇವತ್ತು ಅದೆಲ್ಲ ಒಂದ್ ಕಡೆ ಆ ನಾವು ತಪ್ಪ ಭಾವಿಸ್ತೀವಿ ಅನ್ನೋ ಒಂದು ಭಾವನೆಯಲ್ಲಿ ಇದೆ. ಆದ್ರೆ ಅವರಲ್ಲಿ ಒಂದು ಅಭಿಪ್ರಾಯ ಇತ್ತು, ಕಾಂಗ್ರೆಸ್ ಅಲ್ಲಿ ಜೆ ಡಿ ಎಸ್ ಒಡೆದೋಗಿದೆ, ಹತ್ತೊಂಬತ್ತು ಜನದಲ್ಲಿ ನಾವು ಸುಮಾರು ಮೂರರಿಂದ ನಾಲ್ಕು ಓಟ್ಗಳನ್ನ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆನೆ ಕ್ರಾಸ್ ವೋಟಿಂಗ್ ಮಾಡಿಸ್ತೀವಿ ಅನ್ನೋ ಒಂದೇನು ಅಭಿಪ್ರಾಯ ಇತ್ತು. ಎಲ್ಲೋ ಒಂದ್ ಕಡೆ ಅದಕ್ಕೆ ಕಾಂಗ್ರೆಸ್ ಅವರಿಗೆ ಸೋಲಾಗಿದೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ ಹತ್ತೊಂಬತ್ತಕ್ಕೂ ಹತ್ತೊಂಬತ್ತು ಜನ ಪ್ರಾಮಾಣಿಕವಾಗಿ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ, ಏನು ಜಂಟಿ ಪಕ್ಷದ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿ ಆದಂತ ಕುಪೇಂದ್ರ ರೆಡ್ಡಿ ಅವರಿಗೆ ಇವತ್ತು ಚಲಾವಣೆ ಮಾಡಿ ನಾವು ಒಗ್ಗಟ್ಟಲ್ಲಿದ್ದೀವಿ, ಯಾವುದೇ ಕಾರಣಕ್ಕೂ ನಮ್ಮ ಒಗ್ಗಟ್ಟನ್ನ ಮುರಿಯೋದಕ್ಕಾಗೋದಿಲ್ಲ ಅನ್ನೋ ಒಂದು ಒಂದು ಗಟ್ಟಿಯಾದಂತ ಒಂದು ಸಂದರ್ಶನನ ಇವತ್ತು ರಾಜ್ಯಕ್ಕೆ ಕಳಿಸೋ ಅಂತ ಕೆಲಸನ ಮಾಡಿದ್ದೀವಿ. ಹಾಗಾಗಿ ಸೋಲು ಗೆಲುವು ಎರಡು ಇದ್ದೇ ಇರುತ್ತೆ. ಇವತ್ತು ರಿಸಲ್ಟ್ ನೋಡಿದ್ದೀರಾ ನೀವು ಏನೇನಾಗಿದೆ ಅಂತ. ಕೆಲವು ಸಣ್ಣ ಪುಟ್ಟವು ವ್ಯತ್ಯಾಸಗಳಾಗಿದ್ದಾವೆ, ಅದನ್ನ ಆ ಪಕ್ಷದವರು ತೀರ್ಮಾನ ಮಾಡಿ ಅದ್ರ ಬಗ್ಗೆ ಕ್ರಮ ಜರುಗಿಸುವಂತ ಕೆಲಸನ ಮಾಡ್ತೀವಿ ಅಂತ ನಿನ್ನೆ ಆಗ್ಲೇ ಅವರವರ ಮುಖಂಡರುಗಳು ಹೇಳಿಕೆಗಳು ಕೊಟ್ಟಿದ್ದಾರೆ. ನಾನು ಗಮನಿಸಿದ್ದೀನಿ, ಅದು ಮಾಡ್ತಾರೆ. ಅದನ್ನ ಮುಂದುವರೆದಂತೆ ಏನಾಗುತ್ತೆ ನೋಡಬೇಕು. ಈಗಾಗ್ಲೇ ಸ್ಪೀಕರ್ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿರುವಂತದ್ದು, ಸ್ಪೀಕರ್ ಅವ್ರಿಗೆ ಅವ್ರ ಬಗ್ಗೆ ಕ್ರಮ ಜರುಗಿಸಿ ಅಂತ ಒಂದು ಅವರವರ ಪಾರ್ಟಿಗಳಿಂದ ಏನು ಆಂಟಿ ಡಿಫೆಕ್ಷನ್ ಲಾನ ಇಶ್ಯೂ ಮಾಡಿ ಅನ್ನೋದನ್ನ ಆಗ್ಲೇ ಹೇಳಿದ್ದಾರೆ. ಅದ್ರ ಮೇಲೆ ಏನೇನ್ ಕ್ರಮ ಮುಂದಿನ ದಿನಗಳಲ್ಲಿ ಸ್ಪೀಕರ್ ಆದಂತವ್ರು ಪಾರದರ್ಶಕವಾಗಿ ನಡೀತಾರೋ ಇಲ್ಲ ಏಕ ಪಾರ್ಟಿಯಾಗಿ ನಡೀತಾರೋ ಅನ್ನೋದನ್ನ ತೀರ್ಮಾನ ಆಗ್ಬೇಕಂತ ಅದನ್ನ ಮಾಡ್ತಾರೆ, ನೋಡೋಣ. ಅದು ನಾನು ಗ್ರಾಮ ಪಂಚಾಯತಿ ಎಲ್ಲಾ ಮಟ್ಟಕ್ಕೂ ಹೋಗ್ಬೇಕು ಅಂತ ಇರೋದು ಪ್ರತಿಯೊಬ್ಬರ ಕಷ್ಟ ಸುಖನ ತಿಳ್ಕೊಳ್ಳೋದಕ್ಕೋಸ್ಕರ ಯಾರನ್ನು ಎದುರಿಸ್ಬೇಕಾಗಿಲ್ಲ. ನಾನು ಎದುರಿಸ್ ರಾಜಕಾರಣ ಮಾಡೋ ಅಂತ ಅವಶ್ಯಕತೆ ನನಗೇನಿಲ್ಲ. ಆಯ್ತು, ನಾನ್ ಮಾಡಿದ್ದೀನಲ್ಲಪ್ಪ, ಅವ್ರಲ್ಲೂ ಮೊದ್ಲೆಲ್ಲ ಎಷ್ಟ್ ಜನ ಎಂ ಪಿಗಳಿದ್ರು, ಎಷ್ಟ್ ಜನ ಎಂ ಪಿಗಳಿದ್ರು ಮೊದ್ಲೆಲ್ಲ? ಈಗೇನೋ ಒಬ್ರಿದಾರೆ ಬಿಡಿ, ಆಯ್ತು. ಮೊದ್ಲೆಲ್ಲ ಎಷ್ಟ್ ಜನ ಎಂ ಪಿಗಳಿದ್ರು? ಎಷ್ಟ್ ಜನ ಎಂ ಪಿಗಳು ಪಂಚಾಯತಿ ಲೆವೆಲ್ ಹೋಗ್ಬಿಟ್ಟು ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಅಲ್ಲಿ? ಹಾ, ಹಾಗಾಗಿ ಬೇರೆಯವ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅವರು ನನ್ ಬೆಟ್ ಮಾಡಿ ತೋರ್ಸೋಕ್ಕಿಂತ ಮುಂಚೆ ಅವ್ರು ಅವ್ರು ಬೆಟ್ ಮಾಡ್ಕೊಂಡು ತೋರ್ಸ್ಕೊಳ್ಳಿ. ನಾನೇನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಇರ್ಲಿ, ನನ್ನ ನನ್ನ ನಾವು ನಮ್ ಕೆಲ್ಸ ನಾವ್ ಮಾಡ್ತೀವಿ, ಅವ್ರ ಕೆಲ್ಸ ಅವ್ರು ಮಾಡ್ಲಿ, ಅವ್ರ ಕೆಲ್ಸ ಅವ್ರು ಮಾಡ್ಲಿ, ನಾವೇನ್ ಬೇಡ ಅಂತೀವ? ಮಾಡ್ಲಿ ಅವರು. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಇದು ಹೌದು, ನಾನು ಜನ ಸಂಪರ್ಕ ಮಾಡ್ಬೇಕು, ಜನ ವಿಶ್ವಾಸಕ್ಕೆ ತಗೋಬೇಕು, ಜನನ ನನ್ ಗಮನ ಹರಿಸ್ಕೋಬೇಕು, ಅವ್ರ ಕೆಲಸ ಕಷ್ಟ ಸುಖಗಳನ್ನ ತಿಳ್ಕೊಳ್ಬೇಕು, ದಿಶಾ ಕಮಿಟಿ ಎತ್ತಿಡಿ ಅಂತ ಕೆಲಸ ಮಾಡ್ಬೇಕು. ನಾನು ಮಾಡ್ತೀನಿ, ಅದಕ್ಕೆ ಅವಕಾಶ ಇದೆ, ಅದಕ್ಕೆ ಅವಕಾಶನ ಉಪಯೋಗ ಪಡ್ಕೋತಾ ಇದ್ದೀನಿ ನಾನು. ಆಯ್ತು, it is late ಅನ್ನೋದ್ಕಿಂತ it is there before it's too late ಅನ್ನೋದಾಯ್ತಲ್ಲಪ್ಪ. ಒಳ್ಳೇದ್ ಒಳ್ಳೆ ಕೆಲಸನೇ ತಾನೇ ನಾವು ಮಾಡ್ತಾ ಇರೋದು. ಜನರ ಹತ್ರ ಹೋಗಿ ಪಂಚಾಯತಿ ಭೇಟಿ ಮಾಡಿ ಅವರ ಕಷ್ಟ ಸುಖ ಕೇಳೋದ್ ತಪ್ಪ ಹಂಗಂದ್ರೆ ಶಿವಲಿಂಗೇಗೌಡರ ಪರ ತಪ್ಪ ಅದು? ಇವತ್ತು ಪರಿಸ್ಥಿತಿ ಏನಾಗಿದೆ ಅರಸೀಕೆರೆಯಲ್ಲಿ? ಅರಸೀಕೆರೆಯಲ್ಲೇನೆ ಜನ ಇವತ್ತು ಆಡಳಿತ ಪಕ್ಷದ ವಿರೋಧಿ ಅಲ್ಲ, ಶಿವಲಿಂಗೇಗೌಡರ ವಿರೋಧವಾಗಿ ನಡೀತಾ ಇರೋಂತ ಕೆಲಸ ನಡೀತಾ ಇದೆ. ಅದು ಅವ್ರಿಗೆ ಗೊತ್ತಾಗ್ತಿದೆ, ಅದು ಚುರುಕು ಮುಟ್ತಾ ಇದೆ ಅವ್ರಿಗೆ. ಹಾಗಾಗಿ ಇದ್ರ ಬಗ್ಗೆ ಅವರು ಒಂದ್ ಸ್ವಲ್ಪ ಭಯ ಭೀತರಾಗಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ಲಿ, ಬೇರೆಯವ್ರದ್ದು ಬೇರೆಯವ್ರ ತಟ್ಟೆ ಒಳಗಡೆ ಎಷ್ಟು ಹುಳ ಬಿದ್ದಿದೆ ಅನ್ನೋದಕ್ಕಿಂತ ಮುಂಚೆ ಅವ್ರ ತಟ್ಟೆ ಒಳಗೆ ಎಷ್ಟು ಹೆಗ್ಣ ಬಿದ್ದಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ಚರ್ಚೆ ಮಾಡ್ಲಿ. ಅವ್ರ ಅವ್ರ ಭಾಷಣದಲ್ಲಿ ಅವ್ರು ಹೇಳ್ತಾರೆ. ಆದ್ರೆ ಒಂದು ನೀವು ಅಬ್ಸರ್ವ್ ಮಾಡ್ಬೇಕು, ಮಾಧ್ಯಮದವರು ಒಂದು ಪ್ರಶ್ನೆ ಕೇಳೋದು ಮರ್ತು ಬಿಟ್ಟಿದ್ದೀರಾ. ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯದ ಭಾಷಣ ಹೆಂಗ್ ಮಾಡಕ್ಕಾಗತ್ತೆ? ಹಂಗಂದ್ರೆ ಇವ್ರು ಕಾಂಗ್ರೆಸ್ ಸಮಾವೇಶ ಅಂತ ಮಾಡ್ಲಿ, ನಾವ್ ಒಪ್ಪೋಣ, ನಾವ್ ಬೇಡ ಅನ್ನಕ್ ಹೋಗಲ್ಲ, ಮಾಡ್ಲಿ ಧೈರ್ಯವಾಗಿ ಕಾಂಗ್ರೆಸ್ ಸಮಾವೇಶ ಅಂತ ಮಾಡ್ಲಿ. ಅದು ಬಿಟ್ಟು ಸರ್ಕಾರಿ ಮಿಷಿನ್ಗಳನ್ನ ಯೂಸ್ ಮಾಡಿ ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿ ಜನ ಸೇರ್ಸೋದಕ್ಕೆ ಹೊರಟಿ ಅದರಲ್ಲೂ ಕೂಡ ಫೇಲ್ ಆಗಂತ ಕೆಲಸ ಮಾಡಿ ಆ ಸರ್ಕಾರಿ ವೇದಿಕೆ ಒಳಗಡೆ, ಆ ಸರ್ಕಾರಿ ಭಾಷಣದ ವೇದಿಕೆ ಮೇಲೆ ನಿಂತಿ ಇವತ್ತು ಒಬ್ಬ ಅಭ್ಯರ್ಥಿ ಪರ ಇಲ್ಲ ಒಬ್ಬ ಅಭ್ಯರ್ಥಿ ವಿರುದ್ಧವಾಗಿ ಕ್ಯಾನ್ವಾಸ್ ಮಾಡೋ ಅಂತ ಕೆಲಸ ಮಾಡಿದ್ರೆ ಅದು ಸರ್ಕಾರಿ ಕಾರ್ಯಕ್ರಮನೋ ಇಲ್ಲ ಅದು ಖಾಸಗಿ ಕಾರ್ಯಕ್ರಮನೋ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಪಕ್ಷದ ಕಾರ್ಯಕ್ರಮನೋ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಎಲ್ಲ ಗಮನಿಸ್ತಾ ಇದೀವಿ, ಸರ್ಕಾರಿ ದುಡ್ಡಿನ ವೆಚ್ಚದಲ್ಲಿ ಇವತ್ತು ನಮ್ಮ ಜಿಲ್ಲೆಗಳಲ್ಲಿ ಬಂದು ಇವರು ಕಾಂಗ್ರೆಸ್ ಸಮಾವೇಶ ಮಾಡ್ತಿರೋದು ಪ್ರತಿಯೊಬ್ಬ ಜನನು ನೋಡ್ತಿದ್ದಾನೆ.
ಇವತ್ತು ಸುಮಾರು ಏನಿಲ್ಲ ಅಂದ್ರೂ ನಾಳೆ ಸಿದ್ದರಾಮಣ್ಣವ್ರು ಬರ್ತಾವ್ರೆ. ಸುಮಾರು ಅದಕ್ಕೆ ಸ್ಟೇಜು ಮತ್ತೆ ಕರ್ಸಕ್ಕೆ ಪರ್ಸಕ್ಕೆ ಎಲ್ಲರಿಗೂ ಊಟ ಗೀಟ ಎಲ್ಲ ವ್ಯವಸ್ಥೆ ಸುಮಾರು ಮೂರರಿಂದ ನಾಲ್ಕು ಕೋಟಿ ಬೇಕಾಗತ್ತೆ. ಯಾರ ದುಡ್ಡದು? ಬಾಣಾವರದಲ್ಲೂ ಸುಮಾರು ಒಂದ್ ಮೂರರಿಂದ ನಾಲ್ಕು ಕೋಟಿ ಖರ್ಚು ಮಾಡಿದ್ದಾರೆ. ಯಾರ ದುಡ್ಡದು? ಸಾರ್ವಜನಿಕರ ದುಡ್ಡು. ಸಾರ್ವಜನಿಕರ ದುಡ್ಡಲ್ಲಿ ಬಂದು ಇವತ್ತು ಅವ್ರು ಎಷ್ಟು ಕಾರ್ಯಕ್ರಮಗಳಿಗೆ ಖರ್ಚು ಮಾಡಿದಾರೋ ಅಷ್ಟಾರು ಅನುದಾನ ನಮ್ಮ ಜಿಲ್ಲೆ ಕೊಟ್ಟಿದಾರ ಕನಿಷ್ಠ ಪಕ್ಷ. ಈಗ ಬಾಣಾವರದಲ್ಲಿ ಮಾಡಿದ್ರು, ಅದಕ್ಕೊಂದು ಮೂರ್ನಾಲ್ಕು ಕೋಟಿ ಆಯ್ತು. ಈಗ ಹಾಸನ ಮಾಡ್ತಾರೆ, ಇನ್ನೊಂದು ಮೂರ್ನಾಲ್ಕು ಕೋಟಿ ಖರ್ಚು ಮಾಡಿರೋದಕ್ಕೆ ಅಷ್ಟಾರು ನಮಗೆ ಅನುದಾನಗಳು ನಮ್ಮ ಜಿಲ್ಲೆಗೆ ಬಂದಿದ್ಯಾ? ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ. ನಂತರ ಎರಡನೇ ಪ್ರಶ್ನೆ, ಸಾರ್ವಜನಿಕರ ದುಡ್ಡಲ್ಲಿ ಅಂದ್ರೆ ಪೀಪಲ್ಸ್ ಟ್ಯಾಕ್ಸ್ ಮನಿಲಿ ಬಂದು ಇವತ್ತು ಅವರು ಕಾಂಗ್ರೆಸ್ ಸಮಾವೇಶಗಳನ್ನ ಕಾಂಗ್ರೆಸ್ ಸಮಾವೇಶಗಳನ್ನ ಇವತ್ತು ಸರ್ಕಾರಿ ಕಾರ್ಯಕ್ರಮ ಒಂದು ಮುಖದಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ಮಾಡ್ತಿರೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕು. ಹಾಗಾಗಿ ಮಾಧ್ಯಮ ಮಿತ್ರರು ಕೇಳಿ ನಾಳೆ ದಿನ, ಹೌದು ಸರ್ ನೀವು ಇದನ್ನ ಸರ್ಕಾರಿ ಕಾರ್ಯಕ್ರಮ ಅಂತೀರಾ, ಇದು ಸರ್ಕಾರಿ ಉದ್ಘಾಟನೆ ಕಾರ್ಯಕ್ರಮಗಳು ಅಂತೀರಾ, ಎಲ್ಲಾ ಪಕ್ಷದ ನಾಯಕರುಗಳನ್ನು ಇನ್ವಿಟೇಷನ್ ಅಲ್ಲಿ ಹಾಕೊಂಡಿದ್ದೀರಾ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಹೆಂಗೆ ನೀವು ರಾಜಕೀಯದ ಭಾಷಣ ಮಾಡೋದಕ್ಕಾಗುತ್ತೆ, ಅದಕ್ಕೆ ಅವಕಾಶ ಇದೆಯಾ ಡೆಮೋಕ್ರಸಿಲಿ ಅಂತ ಕೇಳಬೇಕು. ಅದು ಮಾಧ್ಯಮ ಹಕ್ಕದು, ನೀವು ಕೇಳಬೇಕು. ಹಾಗಾಗಿ ಇದನ್ನ ಯಾರು ಕೂಡ ಸೀರಿಯಸ್ ಆಗಿ ತಗೋತಿಲ್ಲ. ನಾನು ನೋಡಿದ್ದೀನಿ ಮೊನ್ನೆ ಬಾಣಾವಾರದಲ್ಲಿ ಎಷ್ಟು ಜನ ಸೇರಿದ್ರು ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಹಾಸನಲ್ಲೂ ನಾಳೆ ಏನಾಗುತ್ತೆ ಅನ್ನೋದು ನನಗೆ ಗಮನದಲ್ಲಿದೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ನಾನೇನು ಒತ್ತಡ ಕೊಟ್ಟು ಇದ್ರ ಬಗ್ಗೆ ಏನು ಕಾರ್ಯಕ್ರಮದ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ ನಾನು. ಇರ್ಲಿ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡ್ತಿದಾರೆ, ಮಾಡ್ಕೊಂಡು ಹೋಗ್ಲಿ. ಆದ್ರೆ ಅನುದಾನ ಒಂದ್ ರೂಪಾಯಿ ಕೊಡ್ದೇನೆ ಇವತ್ತು ಬಂದು ಸರ್ಕಾರದಲ್ಲಿ ಉದ್ಘಾಟನೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ನೀವು ಯಾರನ್ನಾರು ಕೇಳಿ ಅಧಿಕಾರಿಗಳನ್ನ ಎಲ್ಲ ಹೇಳ್ತಾರೆ ಸರ್ ಹಳೆ ಪ್ರಾಜೆಕ್ಟ್ಗಳು ಸರ್, ಇವು ಎಲ್ಲ ಕೆಲಸ ಆಗೋಗಿದೆ ಸರ್, ಎಲ್ಲ ಹಳೆ ಪ್ರಾಜೆಕ್ಟ್ಗಳು. ಹಾಗಾಗಿ ಇವರು ಇವರ ಸರ್ಕಾರದಿಂದ ಒಂದು ರೂಪಾಯಿ ಅನುದಾನ ಬಂದಿಲ್ಲ ಹಾಸನ ಜಿಲ್ಲೆಗೆ. ಇವತ್ತು ನಾವೆಲ್ಲ ಹಾಸನ ಜಿಲ್ಲೆ ಜನತೆ ಪ್ರಜ್ಞಾವಂತರಿದ್ದೀವಿ, ನಾವು ಬಜೆಟ್ ನ ನೋಡಿದೀವಿ. ಇವರು ಯಾವ ರೀತಿ ನಮ್ಮ ಹಾಸನ ಜಿಲ್ಲೆಯನ್ನ ಕಡೆಗಣಿಸಿದ್ದಾರೆ ಬಜೆಟ್ ಅಲ್ಲಿ ಅನ್ನೋದನ್ನ ನಾವು ಗಮನ ಹರಿಸ್ತಾ ಇದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಸರಿಯಾದ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ.
ಅದೇ ಕಾರ್ಯಕ್ರಮದಲ್ಲಿ ಶಿವಲಿಂಗೇಗೌಡ.
ಮಾರ್ಚ್ ಒಂದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಆದಂತವ್ರು ಬರ್ತಿದ್ದಾರೆ, ನಮಗೂ ಬಹಳ ಸಂತೋಷ. ಬಂದ್ರೆ ಬಹಳಷ್ಟು ಕೆಲ್ಸಗಳನ್ನ ನೋಡ್ಕೊಂಡು ಎಲ್ಲೆಲ್ಲಿ ಪ್ರಗತಿ ಆಗ್ತಾ ಇದ್ದಂತ ಕೆಲ್ಸಗಳು ಇವತ್ತು ನಿಂತಿದ್ದಾವೆ ಅನ್ನೋ ಭಾವನೆಗಳು ನೋಡ್ಬೇಕಾಗತ್ತೆ. ನೋಡ್ಲಿ, ನಾನೇನು ಬೇಡ ಅನ್ನೋದಕ್ಕೆ ಹೋಗೋದಿಲ್ಲ. ಆದ್ರೆ ಈಗ ಬೊಮ್ಮಾಯಿಯವ್ರ ಕಾಲದಲ್ಲಿ, ಮೊನ್ನೆ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವ್ರ ಕಾಲದಲ್ಲಿ ಇರ್ಬೋದು, ಇಲ್ಲ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನ ಕಾಲದಲ್ಲಿ ಆಗಿರುವಂತ ಕೆಲ್ಸಗಳನ್ನ ಇವತ್ತು ಶಂಕುಸ್ಥಾಪನೆ ಮತ್ತೆ ಮತ್ತೊಮ್ಮೆ ಕಲ್ನೆಡೋದು, ಮತ್ತೊಮ್ಮೆ ಟೇಪ್ ಕತ್ತರಿಸೋದು ಮಾಡೋ ಅಂತ ಕೆಲಸ ಏನ್ ಮಾಡ್ತಿದ್ದಾರೆ, ಅದಕ್ಕೆ ನನ್ ಖಂಡನೆ ಇದೆ. ಯಾಕಂದ್ರೆ ಇವರು ಬಂದ ಒಂದು ವರ್ಷದ ಈಗ ಆಲ್ಮೋಸ್ಟ್ ಸುಮಾರು ಒಂಬತ್ತರಿಂದ ಹತ್ತು ತಿಂಗಳಾಗ್ ಬಂತು, ಹತ್ತು ತಿಂಗಳಾಗ್ ಬಂತು ಈ ಸರ್ಕಾರ ಬಂದು. ಈ ಸರ್ಕಾರ ಹತ್ತು ಹನ್ನೊಂದು ತಿಂಗಳಾದ್ರೂ ಕೂಡ ನಮ್ಮ ಹಾಸನ ಜಿಲ್ಲೆಗೆ ಒಂದೇ ಒಂದ್ ರೂಪಾಯಿ ಅನುದಾನ ಇವತ್ತರೆಗೂ ಕೊಟ್ಟಿಲ್ಲ. ಒಂದೇ ಒಂದು ಅನು ಅನುದಾನ ಇವತ್ತು ಒಂದೇ ಒಂದು ರೂಪಾಯಿ ಅನುದಾನ ಇವತ್ತರೆಗೂ ಕೊಟ್ಟಿಲ್ಲ. ನಾವು ಮೇಲ್ಸೇತುವೆದು ಯಾವುದು ನಮ್ಮ ಆರೋಪಿ ನಾವು ಕೇಳಿದ್ವಿ ಸರ್ಕಾರಕ್ಕೆ, ಎಂ ಒ ಯು ಪ್ರಕಾರ, ಅಂದ್ರೆ mutual agreement of between central and state, mutual agreement ಪ್ರಕಾರ ಏನ್ ನಲವತ್ತೆಂಟು ಕೋಟಿ ರೂಪಾಯಿ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕಾಗಿತ್ತು. ನಾವು ಪತ್ರದ ಮುಖಾಂತರ ಅವ್ರಿಗೆ ಬರೆದ್ರು ಕೂಡ ನಾವು ಕೊಡೋದಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ಭಾವನೆಯಲ್ಲಿ ಇವತ್ತು ಬರ್ದಿರೋಂಥದ್ದು. ಇಷ್ಟು ಒಂದು ನಲವತ್ತೆಂಟು ಕೋಟಿ ರೂಪಾಯಿ ಅನುದಾನ ಕೊಡೋಕ್ಕಾಗದೇ ಇರೋರು ಇವತ್ತು ನಾವು ಇಷ್ಟೆಲ್ಲ ಕೆಲಸ ಮಾಡಿ, ಇಷ್ಟೆಲ್ಲ ವರ್ಕ್ ಮಾಡಿ, ಇಷ್ಟೆಲ್ಲ ವರ್ಕ್ ಮಾಡಿ ನಾವು ಆಗ್ಲೇ ಬಿಲ್ಡಿಂಗು ಇವತ್ತು ಹಾಸ್ಪಿಟಲ್ ಬಿಲ್ಡಿಂಗ್ ಇರ್ಬೋದು ಕಂಪ್ಲೀಟ್ ಆಗಿ ನಾವೇ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ ಇವತ್ತು. ಅವತ್ತೊಂದು ದಿವಸ ನಮ್ಮ ಮಾನ್ಯ ಆ, ಜಿಲ್ಲಾ ಸಚಿವರು ಹೇಳ್ತಾರೆ, ಆ ಇಲ್ಲ ಅದಿನ್ನ ಹೆಂಗ್ ಉದ್ಘಾಟನೆ ಮಾಡ್ತಾರೆ, ಅದಕ್ಕಿನ್ನ ಸರಿಯಾದ ರೀತಿ ಆ ಇನ್ನ ನಾವು ಫೆಸಿಲಿಟೀಸ್ ಕೊಟ್ಟಿಲ್ಲ, ಅದ್ ಕೊಟ್ಟಿಲ್ಲ, ಇದ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಈಗ ಮತ್ ಮಾರ್ಚ್ ಒಂದನೇ ತಾರೀಕು ಅವ್ರು ಉದ್ಘಾಟನೆ ಮಾಡ್ತಿದಾರಲ್ಲ, ಯಾವ ಫೆಸಿಲಿಟೀಸ್ ಕೊಟ್ಟಿದ್ದಾರೆ? ಯಾವ ಫೆಸಿಲಿಟೀಸು ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಗೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಯಾವ ಫೆಸಿಲಿಟೀಸ್ ಕೊಟ್ಟಿದ್ದಾರೆ? ಮಾರ್ಚ್ ಒಂದನೇ ತಾರೀಕು ಇವ್ರು ಉದ್ಘಾಟನೆ ಮಾಡ್ತಿದಾರಲ್ಲ. ಇದು ಕೇವಲ ಇದು ಏನಂದ್ರೆ ರಾಜಕೀಯದ ಒಂದು ಶೋ, ಸರ್ಕಾರದ ದುಡ್ಡಲ್ಲಿ ರಾಜಕೀಯದ ಶೋ ಇದು. ಹಾಗಾಗಿ ಇದ್ರ ಬಗ್ಗೆ ಯಾರು ಕೂಡ ಜಿಲ್ಲೆಯಲ್ಲಿ ಗಮನ ಹರಿಸಂತ ಕೆಲಸ ಮಾಡ್ತಾ ಇಲ್ಲ. ಇವ್ರ ಬಜೆಟ್ ಅಲ್ಲೇ ತೋರಿಸುತ್ತೆ ಎಷ್ಟು ಮಟ್ಟಕ್ಕೆ ಹಾಸನ ಜಿಲ್ಲೆ ಮೇಲೆ ಅಭಿಮಾನ ಇದೆ, ಪ್ರೀತಿ ಇದೆ ಅಂತ. ಹಾಸನ್ ಬಜೆಟ್ ಇದು ಬಜೆಟ್ ಅಲ್ಲಿ ಇವತ್ತು ಹಾಸನ ಜಿಲ್ಲೆಗೆ ಒಂದೇ ಒಂದ್ ರೂಪಾಯಿ ಅನುದಾನ ಕೊಡ್ದೇನೆ ಇವತ್ತು ನಮ್ಮೆಲ್ಲರ ಒಂದು ಇಪ್ಪತ್ತು ಲಕ್ಷದ ಜನಸಂಖ್ಯೆ ಏನಿದೆ ಜಿಲ್ಲೆಯಲ್ಲಿ ಎಲ್ಲರಿಗೂ ಮೋಸ ಮಾಡಿರೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಮುಂದಿನ ಚುನಾವಣೆಗಳಲ್ಲಿ ಇದನ್ನ ತಕ್ಕಪಾಠ ಕಲಿಸಂತ ಕೆಲಸ ಮಾಡ್ತಾರೆ.